ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಮಡಿಲ ತುಂಬ ತುಂಬಿ ನೂರಾರು ಬಯಕೆಗಳ ನುಡಿಯೊಳಗೆ ತೋರುತ್ತಾ ವೈರಾಗ್ಯದುಪದೇಶ, ಅಡಿಗಡಿಗೂ ಭಕ್ತ ನಾನೆಂಬ ನಾಟಕವಾಡೆ ಬಡಿದು ಬೀಳಿಸುವ ಗುರು ಸಿಡಿದು ಸಿಟ್ಟಾಗಿ. ಸ್ನೇಹಿತರೆ, ಒಮ್ಮೊಮ್ಮೆ ನಮ್ಮ ಮನಸ್ಸು ಬಹಳ ಚಂಚಲವಾಗಿರುತ್ತೆ, ಒಮ್ಮೊಮ್ಮೆ ಬಹಳ ಸ್ಥಿರವಾಗೂ ಇರುತ್ತೆ ಸ್ನೇಹಿತರೆ. ಆದರೆ ಸ್ಥಿರವಾದ ಮನಸ್ಸಿನಲ್ಲೇ ಸಾಗಬೇಕು ಅಂತ ಹೇಳಿ ದಿನನಿತ್ಯ ಅಂದ್ಕೊಂಡು ಬೆಳಗಿನ ಶುರುವನ್ನು ಶುರು ಮಾಡ್ತೀವಿ. ಆದರೆ ನಮ್ಮಲ್ಲಿರುವ ನಿರಾಸೆ, ಆತಂಕ, ಒತ್ತಡ, ಸಮಸ್ಯೆಗಳು ಇವೆಲ್ಲವೂ ನಮ್ಮನ್ನು ಎಲ್ಲೋ ಒಂದ್ಸರಿ ಗಲಿಬಿಲಿಗೊಳಿಸ್ಬಿಡ್ತವೆ. ನಾವು ನಿರ್ದಿಷ್ಟವಾಗಿ ಸ್ಥಿರವಾದ ಮನಸ್ಥಿತಿನ ಇಟ್ಕೊಳ್ಳೋಕ್ಕಾಗದೆ ಒದ್ದಾಡುವಂಥ ಸ್ಥಿತಿಯನ್ನು ಸೃಷ್ಟಿ ಮಾಡ್ತಿರ್ತವೆ ಸ್ನೇಹಿತರೆ. ಆದರೂ ಕೂಡ ನಾವು ಗುರುವಿನಲ್ಲಿ ವಿಶ್ವಾಸ ಬಿಟ್ಟೆ ನಮ್ಮ ದಿನನಿತ್ಯದ ದಿನವನ್ನು ಶುರು ಮಾಡಬೇಕು ಸ್ನೇಹಿತರೆ. ಬಾಬಾ, ನಾವು ಬೆಳಗ್ಗೆ ಕಣ್ಬಿಟ್ಟ ತಕ್ಷಣ ಬಾಬಾನನ್ನು ನೆನಪು ಮಾಡಿಕೊಂಡು, ಬಾಬಾ ಇವತ್ತಿನ ದಿನ ನಿಮ್ಮ ಜೊತೆಗೆ ಸಾಗಬೇಕು, ನೀವು ಸದಾ ನನ್ನ ಜೊತೆಗೆ ಇರಬೇಕು, ನಾನು ನಕಾರಾತ್ಮಕವಾಗಿ ಚಿಂತಿಸುವ ಸಮಯ ಸಂದರ್ಭ ಬಂದಾಗ ತಕ್ಷಣವೇ ನೀವು ಸಕಾರಾತ್ಮಕವಾದ ಆಲೋಚನೆ ಮೂಡಿಸಿ ನನಗೆ ಆಶೀರ್ವಾದ ಮಾಡಿ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ಕೇಳ್ತಾನೆ ನಮ್ಮ ದಿನವನ್ನು ನಾವು ಶುರು ಮಾಡಬೇಕು ಸ್ನೇಹಿತರೆ. ಗುರು ಖಂಡಿತವಾಗಿಯೂ ನಮ್ಮ ಹಿತವಚನಗಳನ್ನು, ನಮ್ಮ ಈ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾರೆ ಸ್ನೇಹಿತರೆ. ಯಾಕಂದರೆ ನಾವು ಅವರನ್ನು ನಂಬಿದ್ದೀವಿ ಅಂದರೆ ಗುರುವು ಕೂಡ ಅಷ್ಟೇ ಕಾಳಜಿಯಿಂದ, ಮುತುವರ್ಜಿಯಿಂದ ಏನು ಹೇಳ್ತೀವೋ, ನಾವೇನು ಮಾತಾಡ್ತೀವೋ, ನಾವೇನು ಕೇಳ್ತೀವೋ ಅಂತ ಹೇಳಿ ಅವರು ಕೂಡ ಅಷ್ಟೇ ಕಾತರದಿಂದ ನಮ್ಮ ಸೇವೆಗಾಗಿ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ನಾವು ಹೇಳ್ಬೋದು ಗುರುವಿನ ಸೇವೆ ನಾವು ಮಾಡ್ತಿದ್ದೀವಿ ಅಂತ, ಆದರೆ ಗುರುವು ಕೂಡ ನಿಷ್ಕಲ್ಮಶವಾದ ಭಕ್ತಿಯ ಭಾವಕ್ಕೆ ಒಲಿದು ಅವರು ಕೂಡ ನಮ್ಮ ಸೇವೆಯನ್ನು ಮಾಡ್ತಾರೆ ಸ್ನೇಹಿತರೆ. ಅದು ಯಾವ ರೀತಿ? ಅದು ಇದೇ ಸಕಾರಾತ್ಮಕವಾಗಿ ಯೋಚಿಸುವ ರೀತಿಯಲ್ಲಿ, ಒಳ್ಳೆಯ ದಾರಿಯಲ್ಲಿ ಸಾಗಿಸುವ ಹಾಗೆ, ಹಾಗೆ ಯಾವುದೊಂದು ರೀತಿಯಲ್ಲಿ ಕೆಟ್ಟದಾಗ್ತಾ ಇದೆ ಅಂದರೆ ಅಲ್ಲಿ ಒಳ್ಳೆಯದನ್ನು ಮೂಡಿಸುವುದರ ಜೊತೆಗೆ, ಹಾಗೆ ಅನೇಕ ರೀತಿಯ ಪ್ರಾರಬ್ಧ ಕರ್ಮಗಳನ್ನು ಕಳೆಯುವುದರ ಜೊತೆಗೆ ನಮಗೆ ಸಹಾಯವನ್ನು ಮಾಡ್ತಾನೆ ಇರ್ತಾರೆ. ಸಹಸ್ರಾರು ಬಾಹುಗಳುಳ್ಳ ಬಾಬಾ ಕೈಚಾಚಿ ಎಲ್ಲ ಬಾಹುಗಳಿಂದಲೂ ನಮ್ಮನ್ನು ಅಪ್ಕೊಂಡು ಅವರ ಸಹಸ್ರಾರು ಬಾಹುಗಳಲ್ಲಿ ನಾವು ಸುರಕ್ಷಿತವಾಗಿದ್ದೀವಿ ಅಂಥೇಳಿ ನಾವು ಯಾವಾಗಲೂ ಅನ್ಕೋಬೇಕು. ಅದು ಹಾಗೇ ಆಗತ್ತೆ. ತಿಳ್ಕೊಬೋದು, ನಾವು ಏನೇ ಮನಸ್ಸಲ್ಲಿ ಆಲೋಚನೆ ಮಾಡಿದ್ರೂ ಅದು ಬಾಬನಿಗೆ ಗೊತ್ತಾಗೋದಿಲ್ಲ ಬಿಡು, ಫೋಟೋದಲ್ಲಿದ್ದಾರೆ, ನಮ್ಮ ಆಲೋಚನೆಗಳು ಏನು ಗೊತ್ತಾಗತ್ತೆ, ನಾವು ಪೂಜೆ ಮಾಡಬೇಕಾದ್ರೆ ಅಷ್ಟೇ ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು ಅಂಥೇಳಿ ನಾವು ಅನ್ಕೋಬೋದು ಸ್ನೇಹಿತರೆ. ಹಾಗಲ್ಲ, ನಮ್ಮ ಅಂತರಂಗದ ವಾಸವೇ ಬಾಬಾ ಆಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನಸ್ಸಲ್ಲಿ ಮೂಡ್ತಾ ಇರೋ ಎಲ್ಲ ವಿಚಾರಗಳು ಬಾಬಾರವರಿಗೆ ತಿಳಿದೇ ತಿಳಿತವೆ ಸ್ನೇಹಿತರೆ. ಅದಕ್ಕೆ ಪ್ರತ್ಯುತ್ತರವನ್ನು ಬಾಬಾರವರು ಸಮಯ ಸಂದರ್ಭಕ್ಕೆ ಸರಿಯಾಗಿ ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ. ಅಂತಹದ್ದೇ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ, ಕೇಳಿ. ಒಮ್ಮೆ ನಾನಾ ಸಾಹೇಬ್ ಚಾಂದೋರ್ಕರ್ ಅವರು, ಮಹಲಸಾಪತಿ ಇನ್ನಿತರ ಭಕ್ತರು ಮಸೀದಿಯಲ್ಲಿ ಬಾಬಾರವರೊಡನೆ ಕುಳಿತಿರ್ತಾರೆ. ಆಗಲೇ ಅಲ್ಲಿಗೆ ಬಿಜಾಪುರದಿಂದ ಒಂದು ಪ್ರತಿಷ್ಠಿತ ಯವನರ ಪರಿವಾರ ಬಾಬಾರವರ ದರ್ಶನದ ಸಲುವಾಗಿ ಕುದುರೆಯ ಗಾಡಿಯಲ್ಲಿ ಬಂದಿಳಿತಾರೆ ಸ್ನೇಹಿತರೆ. ಯವನರು ಅಂದರೆ ಮುಸ್ಲಿಮರು ಸ್ನೇಹಿತರೆ. ಅಲ್ಲಿ ನಾಲ್ಕಾರು ಜನ ಮಹಿಳೆಯರು ಇದ್ದರು. ಸಂಪೂರ್ಣವಾಗಿ ಕಪ್ಪು ಮುಸುಗು ಹಾಕಿ ಕೈಕಾಲು ಮುಖ ಕಾಣದಂತೆ ಕಟ್ಟ ಸಂಪ್ರದಾಯವಾದಿ ಪೋಷಾಕು ಧರಿಸಿರ್ತಾರೆ.
ಗೋಷಾಧಾರಿ ಮಹಿಳೆಯರನ್ನ ಕಂಡು ನಾನಾ ಅವರ ರೀತಿ ರಿವಾಜುಗಳಿಗೆ ತನ್ನ ಇರುವಿಕೆ ಭಂಗ ತರಬಹುದೆಂದುಕೊಂಡು ಎದ್ದು ಹೊರಡಲು ಅನುವಾಗ್ತಾನೆ. ಆದರೆ ಬಾಬಾ ಅಂಗಿಯನ್ನು ಹಿಡಿದೆಳೆದು ಅಲ್ಲೇ ಕೂರಿಸ್ಕೊಳ್ತಾರೆ. ಬಾಬಾರವರ ಆಜ್ಞೆಯನ್ನು ಮೀರಿ ಯಾರಾದರೂ ಹೋಗೋದುಂಟಾ? ಹಾಗಾಗಿ ನಾನಾ ಅವರು ಅಲ್ಲೇ ಕುಳಿತುಕೊಳ್ತಾರೆ. ಆ ಸ್ತ್ರೀಯರು ಮುಂದೆ ಬಂದು ಬಾಬಾರವರ ಪಾದವಂದನೆ ಮಾಡಿಕೊಂಡು ಕಾಣಿಕೆ ಸಲ್ಲಿಸ್ತಾರೆ. ಮಾತು ಕತೆ ಏನೂ ಇಲ್ಲ. ಅವರಲ್ಲಿ ಒಬ್ಬ ಸ್ತ್ರೀ ಮಾತ್ರ ತನ್ನ ಮುಖದ ಮೇಲಿನ ಗೂಂಗಟ್ ತೆಗೆದು ಬಾಬಾರವರ ಪಾದಗಳಿಗೆ ವಂದಿಸ್ತಾಳೆ. ಅವಳ ಮುಖದರ್ಶನವಾಗುತ್ತಿದ್ದಂತೆ ನಾನಾ ಚಾಂದೋರ್ಕರ್ ಅವರು ಚಡಪಡಿಸಿ ಹೋಗ್ತಾರೆ. ಎಂತಹವರನ್ನು ಚಂಚಲಗೊಳಿಸುವ ಮೋಹಕ ಸೌಂದರ್ಯವತಿ ಆಕೆ. ಚಂದ್ರಬಿಂಬದಂತಹ ಕಾಂತಿಯುಕ್ತ ಮುಖ, ಚಿಗುರೆಗಂಗಳು, ಮಾಧುರ್ಯ ಭರಿತ ಕೆಂದುಟಿಗಳು, ಸಂಪಿಗೆ ಮೂಗು, ಸೇಬುಗೆನ್ನೆ. ನಾನಾ ಬರಗೆಟ್ಟವನಂತೆ ಅವಳನ್ನು ಕಣ್ಣು ಮಿಟುಕಿಸದೆ ನೋಡಿಯೇ ನೋಡಿದ. ಪಕ್ಕದಲ್ಲಿದ್ದ ಕ್ಷಣಿಕ ಪಕ್ಕದಲ್ಲಿದ್ದ ಪರದೈವವನ್ನೂ ಮರೆಸುವ ಮಾಯಾಜಾಲದ ಮೋಹನ ಸೌಂದರ್ಯಕ್ಕೆ ನಾನಾ ಮಾರು ಹೋಗ್ತಾರೆ ಸ್ನೇಹಿತರೆ. ಒಂದೆರಡು ಕ್ಷಣ ಗಂಭೀರವಾಗಿ ಭಕ್ತಿಪೂರ್ವಕ ವಂದನೆ ಸಲ್ಲಿಸಿದ ಆ ರೂಪಸಿ ತನ್ನ ಗೂಂಗಟ್ಟನ್ನು ಮತ್ತೆ ಎಳೆದುಕೊಂಡು ಮುಂದೆ ಹೋಗ್ತಾಳೆ. ದೇವಕನ್ಯೆಯೊಬ್ಬಳು ಕರಿಮೇಘಗಳ ನಡುವೆ ಫಳಕ್ಕನೆ ಮಿಂಚಿ ಅದೃಶ್ಯವಾದಂತೆ ಆ ಯುವನ ಪರಿವಾರ ಮಸೀದಿಯಲ್ಲಿ ಕೊಂಚ ಹೊತ್ತು ವಿಶ್ರಮಿಸಿ ಮೌನ ಪ್ರಾರ್ಥನೆ ಸಲ್ಲಿಸತ್ತೆ. ಅಷ್ಟು ಹೊತ್ತು ನಾನಾ ಮತ್ತೊಮ್ಮೆ ನೋಡಲು ಹವಣಿಸ್ತಾ ಇರ್ತಾರೆ ಸ್ನೇಹಿತರೆ. ಅವಳ ಮೊಗ ಮುಚ್ಚಿದ ಕರಿಬಟ್ಟೆಯನ್ನೇ ಹೀರುವಂತೆ ನೋಡ್ತಾನೂ ಇರ್ತಾರೆ. ತನ್ನ ಈ ಬಯಕೆ ಸೌಜನ್ಯ ಮೀರಿದ್ದೆಂಬ ಪರಿವೆಯನ್ನೂ ಕ್ಷಣಕಾಲ ಮರೆತುಬಿಟ್ಟಿರ್ತಾರೆ ನಾನಾ ಅವರು. ಆ ಸುಂದರಿಯ ದರ್ಶನ ಮತ್ತೊಮ್ಮೆ ಪಡೆಯಬೇಕೆಂಬ ಅಪೇಕ್ಷೆ ಬಿಟ್ಟರೆ ಅವನ ತಲೆಯೊಳಗೆ ಈಗ ಬೇರೇನೇನೂ ಉಳಿದಿರಲಿಲ್ಲ. ಸ್ವತಃ ಭಗವಂತನೇ ಪಕ್ಕಕ್ಕಿದ್ರೂ ಕೂಡ ಅದನ್ನು ಕೂಡ ಕ್ಷಣಕಾಲ ಅವರು ಮರೆತು ಈ ರೀತಿ ವರ್ತನೆ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಆಕೆ ಅವನ ಮನಸ್ಸನ್ನು ಸಂಪೂರ್ಣವಾಗಿ ಸೆಳೆದು ಬಿಟ್ಟಿರ್ತಾಳೆ. ಆದರೆ ಆ ಚೆಲುವಿಗೆ ಯಾವುದರ ಗೊಡವೆಯೂ ಇರೋದಿಲ್ಲ. ಅಲಂಕೃತ ಕುದುರೆಯ ಗಾಡಿಯ ಮೇಲೆ ಆಕೆ ತನ್ನವರೊಂದಿಗೆ ಹೋಗ್ಬಿಡ್ತಾಳೆ. ನಾನಾ ಅಸ್ವಸ್ಥಗೊಂಡನಂತೆ ಹತಾಶನಾಗ್ಬಿಡ್ತಾನೆ. ನಾನಾ ಅವರ ಚಟಪಟಿಕೆ, ಚಾಂಚಲ್ಯ, ಚಪಲವನ್ನೆಲ್ಲ ಕಡೆಗಣ್ಣಿನಿಂದ ಗಮನಿಸಿದ ಬಾಬಾ ನಸು ನಸು ನಗುತ್ತಾ ನಾನಾನ ತಲೆಯ ಮೇಲೆ ಮೊಟುಕ್ತಾರೆ. ನನಗೆ ಆವರಿಸಿದ ಚಪಲದ ಕ್ರಿಮಿಗಳೆಲ್ಲ ತೊಪ ತೊಪನೆ ಉದುರಿ ಬೀಳೋ ಹಾಗೆ ತಲೆಯಿಂದ ಹೊರಗೆ ಹೋಗ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಆ ಕಳ್ಳ ಮಾಲು ಸಹಿತ ಸಿಕ್ಕಿ ಬಿದ್ದ ಕಳ್ಳನಂತೆ ಹಪಹಪಿಸಲಾರಂಭಿಸಿದಾಗ ಬಾಬಾ ಆಗ ಮೃದುವಾಗಿ ನಾನನನ್ನ ಆಕ್ಷೇಪಿಸ್ತಾರೆ. ಯಾಕೆ ನಾನಾ ನೀನಿಂತಹ ಮೋಹದ ಬಲೆಗೆ ಹೋಗಿ ಬೀಳುತ್ತಿ? ಸೌಂದರ್ಯವೆಂಬುದು ದೇವರ ಸೃಷ್ಟಿ. ಇಂದ್ರಿಯಗಳು ಅಂತಹ ಸೌಂದರ್ಯವನ್ನು ಎಲ್ಲೇ ಇರಲಿ, ಯಾವುದರಲ್ಲೇ ಕಾಣಲಿ ಸವಿಯಲು ಬಯಸುತ್ತವೆ. ಅದು ಸಹಜ. ಆದರೆ ಅದು ನಯನಗಳ ಕಾರ್ಯವಾಗಬೇಕಲ್ಲದೆ ಲಾಲಸೆಯಾಗಿ ಬದಲಾಗಬಾರದು. ಎತ್ತ ನೋಡಿದರೂ ಚಿತ್ತವೆರಡಾಗದೆ ಅದುರದೆ ಇರಬೇಕು. ಉದ್ಯಾನವನದ ಸುಂದರವಾದ ಹೂವನ್ನು ಗಿಡದಲ್ಲೇ ನೋಡಿ ಆನಂದಿಸಬೇಕಲ್ಲವೇ? ಕಿತ್ತು ಹಿಸುಕಿ ದಳಗಳನ್ನು ಚೆಲ್ಲಿ ವಿಕೃತ ಸಂತೋಷ ಪಡೆಯಬಾರದು ತಾನೆ? ಸೌಂದರ್ಯವನ್ನು ಮೆಚ್ಚು, ಆದರೆ ಮಾರು ಹೋಗಬೇಡ. ಚೆಲುವನ್ನು ನಿರ್ಮಲ ಮನದಿಂದ ನೋಡಿ ಸಾತ್ವಿಕ ಆನಂದ ಪಡೆ, ಆದರೆ ತೃಷೆಗೆ ಒಳಗಾಗಿ ಲಜ್ಜೆ ಬಿಟ್ಟು ಧಾವಿಸುವ ಆತುರವಿರಬಾರದು. ಸಾತ್ವಿಕ ಬಯಕೆಗಳೆಂದು ಸಲ್ಲದ ಕಾರ್ಯಕ್ಕೆ ಒಪ್ಪಿಗೆ ನೀಡುವುದಿಲ್ಲ.
ಸ್ಥಿರವಾದ ಮನ ನಿಷಿದ್ಧ ನಿಯಮಗಳನ್ನು ಮುರಿಯಲು ಪ್ರಚೋದಿಸುವುದಿಲ್ಲ ಅಲ್ಲವೇ ನಾನಾ? ನನಗೆ ನಿನ್ನ ಬಯಕೆ ತಿಳಿದು ಬಂದಾಗ ಕನಿಕರ ಮೂಡಿತೋ? ಬಯಕೆಗಳು ಬವಣೆ ತರಬಾರದು. ಅದಾಗದಂತೆ ನನ್ನವರನ್ನು ತಡೆಯುವುದು ನನ್ನ ಜವಾಬ್ದಾರಿ. ನಾನಾ ಬಾಬಾರವರ ಮಾತುಗಳನ್ನು ಕೇಳಿ ಬಿಳಿಚಿಕೊಂಡ ಲಜ್ಜೆಯಿಂದ ಕೆಂಪಾದ ಮುಖವೆತ್ತಲೂ ಆಗದೆ ಕುಸಿದು ಹೋದ. ಇದೆಲ್ಲ ನೋಡುತ್ತಾ ಕೇಳುತ್ತಾ ಕುಳಿತಿದ್ದ ಶ್ಯಾಮನಿಗೆ ವಿಚಿತ್ರ ಎನಿಸಿತಷ್ಟೇ. ಬಾಬಾ ನಾನನಿಗೆ ಹೇಳಿದ್ದು ಬುದ್ಧಿವಾದ ಎಂಬುದು ಖಚಿತವಾಗಿದ್ದರೂ ನಾನು ಮಾಡಿದ ಅಪರಾಧವಾದರೂ ಆತನಿಗೆ ತಿಳಿಯಲೇ ಇಲ್ಲ. ನಾನು ಅವನು ಜೊತೆಗೆ ಇದ್ದೀವಿ, ಆದರೂ ಅವ್ರು ಏನೂ ಮಾಡಿಲ್ಲಲ್ಲ, ಆದರೂ ಬಾಬಾ ಯಾಕೆ ನಾನನಿಗೆ ಬೈತಾ ಇದ್ದಾರೆ ಅಂತೇಳಿ ಶ್ಯಾಮ ಅವರು ಅಂದ್ಕೊಳ್ತಾರೆ ಸ್ನೇಹಿತರೆ. ತನ್ನ ಮನಸ್ಸನ್ನು ಗೆದ್ದವನು ದಿಗ್ವಿಜಯಿ ಎಂದರಲ್ಲ ಬಾಬಾ, ನಾನನಿಗೆ ಮನಸ್ಸು ತುಂಟಾಟವಾಡುವಷ್ಟು ಚೆಲ್ಲಾಟವಾಡುವಷ್ಟು ದುರ್ಬಲವೇ? ನಾನಾ ಸಾಷ್ಟಾಂಗ ನಮಸ್ಕರಿಸಿದ ಬಾಬಾರವರಿಗೆ ಶ್ಯಾಮ ಸಹ ಇಬ್ಬರು ಕೂಡ ಮಸೀದಿಯಿಂದ ಹೊರಬಿದ್ದರು. ನಾನಾ ತುಂಬಿದ ಸಭೆಯಿಂದ ಅವಮಾನಿತನಾಗಿ ಹೊರದಬ್ಬಲ್ಪಡುವನಂತೆ ಕಾಲೆಳೆದುಕೊಂಡು ನಡೆಯುತ್ತಿದ್ದಾನೆ. ಶ್ಯಾಮನಿಗೆ ತಡೆಯದಾಯಿತು. ಕಕ್ಕುಲತೆಯಿಂದ ವಿಚಾರಿಸಿಕೊಂಡ, ಏನಾಯಿತು ನಾನಾವರೇ, ಯಾಕೆ ಹೀಗೆ ಸಪ್ಪಗಾಗಿದ್ದೀರಾ? ಬಾಬಾರವರು ನಿಮ್ಮಲ್ಲಿ ಹೇಳಿದ್ದನ್ನು ಕೇಳಿಸಿಕೊಂಡೆ, ನನಗೊಂದೂ ತಿಳಿಯಲಿಲ್ಲ. ವಿಷಯವೇನು? ನಾನಾನ ದುಗುಡವೆಲ್ಲ ಒಮ್ಮೆಲೆ ಕೋಡಿ ಒಡೆದ ಕೆರೆ ನೀರಿನಂತೆ ಹೊರಹರಿಯಿತು. ಆತ ಪ್ರಾಮಾಣಿಕವಾಗಿ ಅಳುತ್ತಾ ಹೇಳಿಕೊಂಡ, ಆಗ ಮಸೀದಿಗೆ ಬಂದ ಆ ರೂಪಸಿಯನ್ನು ನೋಡಿ ನಾನು ಕ್ಷಣಕಾಲ ಮೋಹಗೊಂಡೆ ಶ್ಯಾಮರವರೇ. ಅವಳ ಸೌಂದರ್ಯ ನನ್ನ ಕಣ್ಣು ಕುರುಡಾಗಿಸಿಬಿಟ್ಟಿತು. ಮತ್ತೆ ಮತ್ತೆ ಅವಳ ಮುಖ ದರ್ಶನಕ್ಕೆ ಹಂಬಲಿಸಿದೆ. ನನ್ನ ಈ ಚಪಲ ಬುದ್ಧಿ ಕಂಡೇ ಬಾಬಾರವರು ಎಚ್ಚರಿಸಿದರು. ನಾವೆಷ್ಟೇ ಯೋಗ್ಯರೆಂದುಕೊಂಡರೂ ಆ ದೃಢತೆ ಅದೆಷ್ಟು ಪೊಳ್ಳೆಂದು ಕಾಲ ತೋರಿಸಿಕೊಟ್ಟು ವಿಡಂಬನೆಯ ನಗು ಬೀರುತ್ತೆ. ದೃಢವಾದ ನೆಲೆ ಇಲ್ಲದಿದ್ದರೆ ಜ್ಞಾನ ಹಾಳಾಗತ್ತೆ. ಎಚ್ಚರ ತಪ್ಪಿದರೆ ಕೇಳಿದ ಜ್ಞಾನವು ನಶಿಸಿ ಹೋಗುತ್ತೆ. ಏಕಾಗ್ರತೆ ಇಲ್ಲದ ಜಪ ವ್ಯರ್ಥ. ಪರಮಾರ್ಥ ಜ್ಞಾನಕ್ಕೆ ಪ್ರಬಲವಾದ ಪ್ರತಿಬಂಧಕಗಳಿವೆ ಶ್ಯಾಮ. ಜನ್ಮ ಜನ್ಮಗಳಿಂದ ಬೇರೂರಿರುವ ಅಹಂಕಾರ, ಕಾಮ, ಮೋಹ ಅಷ್ಟು ಸುಲಭವಾಗಿ ತೊಲಗದ ಮಹಾಪಿಡುಗು. ಅದನ್ನು ನಿಷ್ಠೂರವಾಗಿ ಖಂಡಿಸುತ್ತಾ ಸದ್ಗುಣ ವಿಕಾಸದತ್ತ ಗಮನಹರಿಸಿ ಉದ್ಧರಿಸುವವನು ಗುರು. ಬಾಬಾ ಅದನ್ನೇ ಮಾಡಿದರು ಶ್ಯಾಮ. ಆದರೂ ಮನಸ್ಸಿಗೆ ಆಘಾತವಾಗದಂತೆ, ನನ್ನ ಮರ್ಯಾದೆಗೆ ಕುಂದು ಬರದಂತೆ ಗೌರವವಾಗಿ ತಿದ್ದಿದರು ನನ್ನ ಸ್ವಾಮಿ. ಅಂತಹವರ ಸಾಮೀಪ್ಯ ಪಡೆದು ವ್ಯಾಮೋಹವಶನಾದ ನನ್ನ ಅಲ್ಪತನಕ್ಕೆ ಏನನ್ನಲಿ ಶ್ಯಾಮ? ಇದಲ್ಲವೇ ಪ್ರಾರಬ್ಧ ಕರ್ಮ ಆಡಿಸುವುದೆಂದರೆ? ಶ್ಯಾಮ ನಿರುತ್ತರನಾದ. ಇದನ್ನೆಲ್ಲ ಕೇಳಿ ಶ್ಯಾಮ ಅವರು ನಿರುತ್ತರರಾದರು. ಇಂದ್ರಿಯಗಳು ಎಂದೂ ಹೊರ ಪ್ರಪಂಚವನ್ನೇ ದಿಟ್ಟಿಸುತ್ತಾ ಅಣು ಅಣುವಾಗಿ ಅದರಲ್ಲೇ ಮುಳುಗಿ ವಿಷಯ ಸುಖಕ್ಕಾಗಿ ಹಾತೊರೆಯುತ್ತಾ ಓಡುತ್ತವೆ. ಮನಸ್ಸಿನ ಬಹುಪಾಲು ಶಕ್ತಿಯು ಅವುಗಳ ಹಿಂದೆಯೇ ವ್ಯರ್ಥವಾಗಿ ದಣಿವಾದ ಜೀವಕ್ಕೆ ಪಾರಮಾರ್ಥಿಕ ಚಿಂತನೆಗೆಲ್ಲಿಂದ ಹುರುಪು ಹುಟ್ಟೀತು ಶ್ಯಾಮ? ಮನ ನಿಯಂತ್ರಣದಲ್ಲಿದ್ದರೆ ಲಂಪಟನಾಗುವ ದೌರ್ಭಾಗ್ಯ ಸೋತು ಹಿಮ್ಮೆಟ್ಟುತ್ತದೆ. ಸುಂದರವಾದ ಪದಾರ್ಥಗಳನ್ನು ಕಂಡಾಗ ತನ್ನದಾಗಬೇಕೆಂಬ, ತನಗೇ ಬೇಕೆಂಬ, ಹೇಗಾದರೂ ಸರಿ ಪಡೆಯಲೇಬೇಕೆಂಬ ದುರಾಸೆಗೆ ಬಿದ್ದು ಸರ್ವನಾಶಕ್ಕೆ ತಾನೇ ಹೊಂಡ ತೋಡಿ ಅದರಲ್ಲಿ ಬಿದ್ದು ಗತಿಗೆಡುವುದಕ್ಕಿಂತ ಇಂದ್ರಿಯಗಳೆಂಬ ಹುಚ್ಚು ಕುದುರೆಗಳಿಗೆ ವಿವೇಕವೆಂಬ ಕಡಿವಾಣ ತೊಡಿಸಿ ಅದರ ಉಸ್ತುವಾರಿಯನ್ನು ಬುದ್ಧಿ ಎಂಬ ಸಾರಥಿಯ ವಶಕ್ಕೊಪ್ಪಿಸಿದರೆ ಯಥಾರ್ಥದ ಪಥ ಗೋಚರಿಸಿ ಪಥಭ್ರಷ್ಟನಾಗುವ ಘೋರ ದುರಂತ ತಪ್ಪುತ್ತದೆ. ನಾನ ಈಗ ವಾಸ್ತವ ಜಗತ್ತಿಗೆ ಮರಳಿದನಲ್ಲದೆ ಬೆಡಗು ಬಿನ್ನಾಣ ಸೌಂದರ್ಯವೆಂಬುದು ಅಡಗಿಕೊಂಡು ಬೆನ್ನ ಹಿಂದಿರುವ ಮೋಹ ಪಿಶಾಚಿಗಳ ಮೋಸದ ಜಾಲವೆಂಬುದು ಅವನ ಹೃದಯ ಒತ್ತಿ ಹೇಳಿ ಎಚ್ಚರಿಸುತ್ತಾ ಮನವನ್ನು ಪಾವಿತ್ರ್ಯಗೊಳಿಸುವ ಕೆಲಸಕ್ಕೆ ಅವನನ್ನು ತೊಡಗಿಸಿತ್ತು. ಸ್ನೇಹಿತರೆ, ನಾನಾ ದೋಷಮುಕ್ತನಾಗುವ ನಿರ್ಧಾರಕ್ಕೆ ಬಲವಾಗಿ ಅಂಟಿಕೊಂಡ. ಇನ್ನೆಂದೂ ತಾನು ಇಂತಹ ಅಲ್ಪ ಕಾರ್ಯಕ್ಕಿಳಿಯಬಾರದು. ದೈಹಿಕ ಕಾರ್ಯಕ್ಕಿಂತಲೂ ಮಾನಸಿಕ ಅಪರಾಧವೇ ಹೆಚ್ಚು ಘಾಸಿಗೊಳಿಸಬಲ್ಲದು. ನನಗಿನ್ನಂತಹ ಕೆಲಸ ಸರ್ವದಾ ಸಲ್ಲದು ಎನ್ನುವ ಅಪರಾಧ ಮನೋಭಾವನೆಯೊಂದಿಗೆ ಶ್ಯಾಮನಲ್ಲಿ ಎಲ್ಲವನ್ನ ವಿವರಿಸ್ತಾರೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಅಂದರೆ ಇದೇ ಅಲ್ವಾ ಸ್ನೇಹಿತರೆ? ಅಲ್ಲಿ ತುಂಬಿದ ಸಭೆಯಲ್ಲಿ ನಾನಾ ಅವರ ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ಭಗವಂತನಿಗೆ ತಿಳಿದೇ ಇರುತ್ತಾ? ಹಾಗೆ ಅವರು ತಿಳ್ಕೊಂಡ್ರು. ಆದರೆ ನಾನವರು ಕ್ಷಣಕಾಲ ಮದ ಮೋಹ ಮತ್ಸರಕ್ಕೆ ಒಳಗಾಗಿ ಸಾಕ್ಷಾತ್ ಗುರುವೇ ನನ್ನ ಜೊತೆಗೆ ಇದ್ದಾರೆ ಅಂತ ಹೇಳಿ ಮರೆತು ತಮ್ಮ ಮನಸ್ಸನ್ನು ಕ್ಷಣಕಾಲ ಹರಿಬಿಟ್ಟು ಬಾಬಾರವರ ಹತ್ರ ಈ ಬುದ್ಧಿಯನ್ನು ಕಲಿತರು. ನಾನಾ ಅವರು ಮುಸ್ಲಿಂ ಕುಟುಂಬ ಬಂದ ತಕ್ಷಣವೇ ಎದ್ದು ಹೊರಟಿದ್ರು. ಆದರೆ ಬಾಬಾರವರು ಅವರ ಕೈಯನ್ನು ಹಿಡಿದು ಎಳೆದು ಕೂರಿಸ್ಕೊಂಡಿದ್ರು ಸ್ನೇಹಿತರೆ. ಅಂದರೆ ನಾನಾ ಅವರ ಮನಸ್ಸಲ್ಲಿ ಈ ರೀತಿಯ ಆಲೋಚನೆ ಎಂದಿಗಾದರೂ ಬಂದೇ ಬರುತ್ತೆ, ಅವನ ಮನಸ್ಸು ಇನ್ನೂ ನಿಶ್ಚಲವಾಗಿ ಸ್ಥಿರಗೊಂಡಿಲ್ಲ ಅಂತ ಹೇಳಿ ಬಾಬಾರವರಿಗೆ ತಿಳಿದಿತ್ತು. ಹಾಗಾಗಿ ಇವತ್ತೇ ಅವನಿಗೆ ಬುದ್ಧಿಯನ್ನು ಹೇಳಬೇಕು ಅಂತ ಹೇಳಿ ಬಾಬಾ ತೀರ್ಮಾನ ಮಾಡಿದರು. ಹಾಗಾಗಿ ಈ ಅವಕಾಶವನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ತನ್ನ ಶಿಷ್ಯನ ಉದ್ಧಾರವನ್ನು ಈ ರೀತಿಯಾಗಿ ಮಾಡಿದರು ಸ್ನೇಹಿತರೆ ಬಾಬಾ ಅವರು. ಆ ಪರೀಕ್ಷೆಯನ್ನೇ ಬಾಬಾರವರು ನಾನಾ ಅವರ ಎದುರಿಗೆ ಇಟ್ಟಿದ್ರು. ಆದರೆ ನಾನಾ ಆ ಪರೀಕ್ಷೆಯಲ್ಲಿ ಪಾಸ್ ಆಗಲಿಲ್ಲ. ಯಾಕಂದರೆ ಅವರು ತಮ್ಮ ಮನಸ್ಸನ್ನು ಚಂಚಲವಾಗಿ ಹರಿಬಿಟ್ಟಿದ್ರು ಆ ಸೌಂದರ್ಯದ ಹಿಂದೆ. ಅಂದರೆ ಮದಮೋಹ ಮತ್ಸರ ಕಾಮಾದಿ ಬಯಕೆಗಳಿಗೆ ಒಡ್ಡಿಬಿಟ್ಟಿದ್ರು ಕ್ಷಣಕಾಲ, ಗುರು ಇರುವುದನ್ನು ಮರೆತು. ಈ ರೀತಿ ಅವನ ಮನಸ್ಥಿತಿ ಇನ್ನೂ ಗಟ್ಟಿಯಾಗಿಲ್ಲ, ಸ್ಥಿರವಾಗಿಲ್ಲ ಅಂತ ಹೇಳಿ ತಿಳಿದಿದ್ದೇ ಬಾಬಾ ಅವರನ್ನು ಕೈ ಹಿಡಿದು ಎಳೆದು ಅಲ್ಲೇ ಕೂರಿಸ್ಕೊಂಡಿದ್ದು ಸ್ನೇಹಿತರೆ. ಈ ರೀತಿ ಜ್ಞಾನದ ಉಪದೇಶವನ್ನು ಮಾಡಿದರ ಜೊತೆಗೆ ನಾನಾ ಅವರನ್ನು ಬಾಬಾರವರು ಸಂಪೂರ್ಣವಾಗಿ ಉದ್ಧಾರ ಮಾಡಿದರು. ಅವರ ಜೀವನವನ್ನು ಪರಿಪೂರ್ಣತೆಗೆ ಸಾಗಿಸುವಲ್ಲಿ ಸಹಾಯವನ್ನು ಮಾಡಿದರು ಸ್ನೇಹಿತರೆ. ಇದೇ ಗುರುವಿನ ಕರುಣೆ ಅಂದರೆ, ಪ್ರೇಮ ಅಂದರೆ, ದಯೆ ಅಂದರೆ ಸ್ನೇಹಿತರೆ. ನಾನಾ ಅವರು ಮತ್ತೊಮ್ಮೆ ಪ್ರಾರಬ್ಧ ಕರ್ಮಗಳಿಗೆ ಒಳಪಡುವುದನ್ನು ಬಾಬಾರವರು ಅಲ್ಲೇ ಮೊಟಕುಗೊಳಿಸಿ ಬುದ್ಧಿ ಮಾತನ್ನು ಹೇಳಿ ಅವರಿಗೆ ಜೀವನದ ಸಾಕ್ಷಾತ್ಕಾರವನ್ನು ಮಾಡಿದರು ಸ್ನೇಹಿತರೆ. ಇದೇ ಗುರುವಿನ ಅನುಗ್ರಹ ಆಶೀರ್ವಾದ ಅಂದರೆ ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟವಾದರೆ, ಬಾಬಾರವರೇ ಬುದ್ಧಿ ಹೇಳುವ ಈ ಪರಿ ನಿಮಗೆ ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ ಸ್ನೇಹಿತರೆ. ಈಗ ಬನ್ನಿ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.